ಓಂ ಗುರು ರಾಘವೇಂದ್ರಾಯ ನಮಃ. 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 ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಮಾಡೋದಂದರೆ, ಏನೋ ಅಡುಗೆ ಮಾಡ್ತಾಯಿಲ್ಲ ನಾನು, ಕಾಫಿ ಮಾಡಿಬಿಡೋಣ. ಇದರಲ್ಲಿ ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ, ಒಂದು ಗ್ಲಾಸ್ ಹಾಲು ಹಾಕ್ಕೊತೀನಿ. ಸೂಪರಾಗಿರೋದು ಒಂದು ಕಾಫಿ ಮಾಡೋಣ ಬನ್ನಿ ಫ್ರೆಂಡ್. ಈ ಥರ ಕಾಫಿ ಮಾಡ್ಕೊಂಡು ಎಷ್ಟು ರುಚಿಯಾಗಿರುತ್ತೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಹಾಲು ಬಿಸಿಯಾಗಲಿ. ಸಕ್ಕರೆ ಹಾಕ್ಕೊಂತೀನಿ ಒಂದು ಚಮಚ. ನಂಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು, ಅದಕ್ಕೆ ಸಕ್ಕರೆ ಹಾಕ್ತಿ ಜಾಸ್ತಿ ಹಾಕಿದ್ದೀನಿ ಸಕ್ಕರೆ ಒಂದು ಚಮಚ. ಸಿಹಿ ಕಡಿಮೆ ಬೇಕಾದರೆ ಅಷ್ಟು ಸಕ್ಕರೆ ಬೇಡ, ಸ್ವಲ್ಪ ಕಡಿಮೆ ಹಾಕಿ. ಹಾಲು ಚೆನ್ನಾಗಿ ಕುದಿಬೇಕು. ಕಾಯಿಸಿದ ಹಾಲೇ ಅದು, ಇನ್ನೂ ಸ್ವಲ್ಪ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಹಾಲು ಸ್ವಲ್ಪ ಬಿಸಿ ಆದ ತಕ್ಷಣ ಕಾಫಿ ಪೌಡ್ರ್ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಚೆನ್ನಾಗಿ ಕುದ್ರೇ ಹಾಲು ಕಾಫಿ ರುಚಿ ಬರೋದು. ಕಾಫಿ ಯಾರ್ಯಾರಿಗೆ ಇಷ್ಟ ಎಲ್ಲ ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಫಿ. ಹೋಟೆಲಲ್ಲೆಲ್ಲ ಇದೇ ಥರ ಮಾಡೋದು, ಅದಕ್ಕೆ ಅಷ್ಟೊಂದು ಟೇಸ್ಟಾಗಿರುತ್ತೆ. ನಾವು ಆ ಥರ ಬೇಕಂದರೆ ಮನೇಲೇ ಮಾಡ್ಕೊಂಡು ಕುಡಿಬೋದಲ್ಲ ಫ್ರೆಂಡ್. ಅದಕ್ಕೆ ಸಕ್ಕರೆ ಹಾಕಿ ಹಾಲಿಗೆ ಸ್ವಲ್ಪ ಕುದಿಸ್ಕೊಂಬಿಡ್ಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಕಾಫಿ ಪೌಡ್ರ್ ಹಾಕೋಣ. ಬೆಳಗ್ಗೆ ನಾನು ಬೇಗನೆ ಎದ್ದೆ, ಬೇಗ ಎದ್ಬಿಟ್ಟು ದೇವ್ರ ಪೂಜೆ ಮಾಡಿ ಕಾಫಿ ಮಾಡೋಣ ಅಂತ ಬಂದೆ. ಇವಾಗ ಒಂದು ಚಮಚದಷ್ಟು ಕಾಫಿ ಪುಡಿ ಹಾಕ್ತೀನಿ. ಜಾಸ್ತಿ ಹಾಕಬಾರ್ದು, ಮತ್ತು ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಕುದಿಸ್ಕೊಂಡು ಬಾರ್ದು. ಕಾಫಿ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಕುದ್ಬಿಟ್ರೆ ಏನಾಗುತ್ತೆ ಫ್ರೆಂಡ್ಸ್ ಅಂದರೆ ಕಹಿ ಬಂದಂಗೆ ಆಗುತ್ತೆ. ನೋಡಿರಿ ಕಾಫಿ ಕಲರ್ ಎಷ್ಟು ಸೂಪರಾಗಿ ಬಂತು ಫ್ರೆಂಡ್, ಚೆನ್ನಾಗಿ ಬಂತಲ್ವಾ? ಕಾಫಿ ಕುಡಿದ್ಬಿಟ್ಟು ಇನ್ನು ನಾಷ್ಟ ಮಾಡಬೇಕು. ನಾನು ಸ್ವಲ್ಪ ಮಾಡ್ಕೊತಿದ್ದೀನಿ ಇವಾಗ, ಆಮೇಲೆ ಎಲ್ಲ ಮಲಗಿರೋರೆಲ್ಲ ಎದ್ಮೇಲೆ ಕಾಫಿ ಅವರಿಗೆ. ಕಾಫಿ ಚೆನ್ನಾಗಿ ಈ ಥರ ಎತ್ತೊಡ್ಬಿಡೋಣ. ವಾವ್, ಎಷ್ಟು ಸೂಪರಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ ಕಾಫಿ. ಈಗ ಎತ್ತಾಕಿ ನೊರೆ ನೊರೆ ಬಂದ್ರೇ ಕಾಫಿ ಟೇಸ್ಟ್ ಇರೋದು ನೋಡಿ. ಸೂಪರ್ ಕಾಫಿ ಆಗ್ತಾಯಿದೆ. ಹಾಕೊಂಬಿಡೋಣ ಗ್ಲಾಸ್ಗೆ. ನೋಡಿ ಫ್ರೆಂಡ್, ಯಾರಿಗೆಲ್ಲ ಕಾಫಿ ಇಷ್ಟ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಮತ್ತು ನಾನು ಮಾಡಿರೋ ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.